ಹಾಯ್ ಸ್ನೇಹಿತರೆ, welcome back to BealertJob YouTube channel. ನಾವು ಈ ವಿಡಿಯೋದಲ್ಲಿ ನೋಡ್ತಿದ್ದೀವಿ ಕರ್ನಾಟಕ ಕೃಷಿ ಮಾರ್ಕೆಟೆಯ ಗೋಧಿ ಬೆಲೆಗಳನ್ನು ನೋಡ್ತಿದ್ದೀವಿ. ದಿನಾಂಕ ಬಂದು 21 ಡಿಸೆಂಬರ್ 2023. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ರೈತರಿಗೆ ಮತ್ತು ಫ್ರೆಂಡ್ಸ್ಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ನಾವಿಲ್ಲಿ ನೋಡಿದರೆ ಮೊದಲಾಗಿ ಕಲಬುರಗಿ ಕೃಷಿ ಮಾರ್ಕೆಟಲ್ಲಿ ಶರಬತ್ತಿ ವೆರೈಟಿ ಗೋಧಿ ಕನಿಷ್ಠ ಬೆಲೆ 2200 ರೂಪಾಯಿ, ಗರಿಷ್ಠ ಬೆಲೆ ಬಂದು 3650, ಮಧ್ಯಸ್ಥ ಬೆಲೆ ಬಂದು 3000. ಗದಗ ಕೃಷಿ ಮಾರ್ಕೆಟಲ್ಲಿ ಬಿಳಿ ಗೋಧಿ ಕನಿಷ್ಠ ಬೆಲೆ ಬಂದು 1519, ಗರಿಷ್ಠ ಬೆಲೆ 4951, ಮಧ್ಯಸ್ಥ ಬೆಲೆ 3317. ಬೆಂಗಳೂರು ಕೃಷಿ ಮಾರ್ಕೆಟಲ್ಲಿ ಸ್ಥಳೀಯ ವೆರೈಟಿ ಗೋಧಿ ಕನಿಷ್ಠ ಬೆಲೆ 3900, ಗರಿಷ್ಠ ಬೆಲೆ 4300, ಮಧ್ಯಸ್ಥ ಬೆಲೆ ಬಂದು 4100. ಬಸವ ಕಲ್ಯಾಣ ಕೃಷಿ ಮಾರ್ಕೆಟಲ್ಲಿ ಗಿರಣಿ ಗೋಧಿ ಕನಿಷ್ಠ ಬೆಲೆ 2500, ಗರಿಷ್ಠ ಬೆಲೆ 3500. ಅದೇ ವಿಧವಾಗಿ ಇಲ್ಲಿ ಮಧ್ಯಸ್ಥ ಬೆಲೆ ನೋಡಿದರೆ 3300. ಮೆಕ್ಸಿಕನ್ ಗೋಧಿ ಬೆಲೆ ಬಂದು ಕನಿಷ್ಠ ಬೆಲೆ 2200, ಗರಿಷ್ಠ ಬೆಲೆ 2801, ಮಧ್ಯಸ್ಥ ಬೆಲೆ 2381. ಇನ್ನು ಬೀದರ್ ಕೃಷಿ ಮಾರ್ಕೆಟಲ್ಲಿ ಕೆಂಪು ವೆರೈಟಿ ಗೋಧಿ ಕನಿಷ್ಠ ಬೆಲೆ ಬಂದು 2700, ಗರಿಷ್ಠ ಬೆಲೆ ಬಂದು 3400, ಮಧ್ಯಸ್ಥ ಬೆಲೆ ಬಂದು 3100. ಶಿವಮೊಗ್ಗ ಕೃಷಿ ಮಾರ್ಕೆಟಲ್ಲಿ ಸಾಧಾರಣ ವೆರೈಟಿ ಗೋಧಿ ಕನಿಷ್ಠ ಬೆಲೆ ಬಂದು 3800, ಗರಿಷ್ಠ ಬೆಲೆ ಬಂದು 4200, ಮಧ್ಯಸ್ಥ ಬೆಲೆ ಬಂದು 4000. ಸ್ನೇಹಿತರೆ, ನಾವಿಲ್ಲಿ ನೋಡಿದರೆ ಗರಿಷ್ಠವಾಗಿ 4951 ರೂಪಾಯಿ ಗದಗ ಕೃಷಿ ಮಾರುಕಟ್ಟೆಯಲ್ಲಿ ಗೋಧಿ ಎಂಬುದು ರೇಟ್ ಅತ್ಯಧಿಕ ಹೋಗಿದೆ. ಇದಿಷ್ಟು ಕರ್ನಾಟಕ ಕೃಷಿ ಮಾರುಕಟ್ಟೆಯ ಗೋಧಿ ಬೆಲೆಗಳು. ದಿನಾಂಕ ಬಂದು 21 ಡಿಸೆಂಬರ್ 2023. ಸ್ನೇಹಿತರೆ, ಇಂತಹ ಲೇಟೆಸ್ಟ್ ಕೃಷಿ ಮಾರುಕಟ್ಟೆಗಳ ವೀಡಿಯೋಸ್ ಅಪ್ಡೇಟ್ಸ್ಗಾಗಿ ಖಚಿತವಾಗಿ ನಮ್ಮ ಚಾನಲನ್ನು ಮರೆಯದೆ ಸಬ್ಸ್ಕ್ರೈಬನ್ನು ಮಾಡಿ ಸ್ನೇಹಿತರೆ. ಅದೇ ವಿಧವಾಗಿ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.